Om Ganesha. ನನ್ನ ಹೆಸರು ಜ್ಞಾನಪ್ರಕಾಶ್ ಅಂತ. ನಾಳೆ ಶನಿವಾರ ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ನಾಲ್ಕು ಗಂಟೆವರೆಗೂ ನಾನು ಫ್ರೀಯಾಗಿ ಜಾತಕ ನೋಡ್ತಾ ಇದ್ದೀನಿ. ಸೊ ನೀವು ಯಾರೇ ಆಗಿರ್ಬೋದು, ನಿಮ್ಗೆ ಯಾವುದೇ ಪ್ರಶ್ನೆ ಆಗಿರ್ಬೋದು, ನಾಳೆ ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ನಾಲ್ಕು ಗಂಟೆವರೆಗೂ ಡಿಸ್ಕ್ರಿಪ್ಷನಲ್ಲಿ ನನ್ನ ನಂಬರ್ ಕೊಟ್ಟಿದ್ದೀನಿ, ನೀವು ಕಾಲ್ ಮಾಡಿ ನಿಮ್ಮ ಜಾತಕ ತಿಳ್ಕೊಬೋದು. ಫೀಸ್ ಬಂದು ಝೀರೋ, ಒಂದು ರೂಪಾಯಿ ತಗೊಂಡಿಲ್ಲ, ಫ್ರೀಯಾಗಿ ಕಾಲ್ ಮಾಡ್ಬೋದು. ನಾನು ಕನ್ನಡ, ತೆಲುಗು, ತಮಿಳ್, English ನಾಲ್ಕು ಲ್ಯಾಂಗ್ವೇಜ್ ಮಾತಾಡ್ತೀನಿ. ನೀವು ಯಾವ ಪ್ರಶ್ನೆ ಆದರೂ ಕೇಳ್ಬೋದು. ಸೊ ನಿಮ್ಮ ಹತ್ರ ನೀವು ಹುಟ್ಟಿರೋ ಡೇಟು, ಟೈಮು, ಬರ್ತು, ಪ್ಲೇಸು, ನಿಮ್ಮ ಹೆಸರು ಗೊತ್ತಿದ್ದೆ ನಾಳೆ ನೀವು ಕಾಲ್ ಮಾಡಿ ನಿಮ್ಮ ಜಾತಕ ತಿಳ್ಕೊಬೋದು. ನಾನು ಫ್ರೀಯಾಗಿ ಹೇಳ್ತೀನಿ. ಸಪೋಸ್ ನಿಮ್ಮ ಹತ್ರ ಜಾತಕ ಇಲ್ಲ ಅಂದರೆ ಪ್ರಶ್ನಾಶಾಸ್ತ್ರ ಅಂತ ಐತೆ. ಪ್ರಶ್ನಾಶಾಸ್ತ್ರ ಏನಂದರೆ ನಿಮ್ಮ ಮನೆ ದೇವ್ರನ್ನ ತಿಳ್ಕೊಂಡು ಮನಸ್ಸಿನಲ್ಲಿ ಒಂದರಿಂದ ಇನ್ನೂರ ನಲವತ್ತೊಂಬತ್ತು ಹೊರಗಡೆ ಒಂದು ನಂಬರ್ ಹೇಳಬೇಕು. ಆ ನಂಬರ್ ಪ್ರಕಾರ ನೀವು ಕೇಳಿರೋ ಪ್ರಶ್ನೆ ಏನು ಅದಕ್ಕೆ ಉತ್ತರನೂ ಇರುತ್ತೆ. ಸೊ ಒಂದಿನಕ್ಕೆ ಒಂದೇ ಪ್ರಶ್ನೆ ಕೇಳಬೇಕು. ಸೊ ನಾಳೆ ಒಂದಿನ ಶನಿವಾರ, ನಾಳೆ ಒಂದಿನ ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ನಾಲ್ಕು ಗಂಟೆವರೆಗೂ ಫ್ರೀಯಾಗಿ ನಾನು ನಿಮ್ಮ ಜಾತಕ ಹೇಳ್ತೀನಿ. ಸೊ ನಾನು ಒಂದು ರೂಪಾಯಿ ಕೂಡ ಕೇಳೋದಿಲ್ಲ, ಫ್ರೀಯಾಗಿ ಜಾತಕ ಹೇಳ್ತೀನಿ. ಅದು ನಾಳೆ ಒಂದು ದಿವಸ ಮಾತ್ರ. ತಿಂಗಳಿಗೆ ಎರಡು ದಿವಸ ಇಲ್ಲ ಮೂರು ದಿವಸ ನಾನು ಫ್ರೀಯಾಗಿ ಹೇಳ್ತೀನಿ. ಮಿಗ್ತಾ ಟೈಮ್ ಬಂದು ನಾನು ಚಾರ್ಜ್ ಅನ್ನೋದು ಮಾಡ್ತೀನಿ. ಸೊ ಯಾಕೆ ಫ್ರೀಯಾಗಿ ಹೇಳ್ತಾ ಇದ್ದೀನಿ ಅಂದರೆ, ಜ್ಯೋತಿಷ್ಯ ಅನ್ನೋದು ಫಸ್ಟು ಫ್ರೀಯಾಗಿ ಹೇಳಬೇಕು, ಆಮೇಲೆ ಕನ್ಸಲ್ಟೆನ್ಸಿ ಫೀಸ್ ತಗೊಬೇಕು. ಆ್ಯಂಡ್ ಇನ್ನೊಂದು ವಿಷಯ, ಸೊ ನೀವೇನಾದರೂ ನಾಳೆ ನಿಮ್ಮ ಜಾತಕ ಬೇಕಾ ಫ್ರೀಯಾಗಿ ತಿಳ್ಕೊಬೇಕಂದ್ರೆ ನೀವು ನನಗೆ ಮಿಸ್ ಮಾಡ್ದಿರೋ ಒಂದು ಹೆಲ್ಪ್ ಮಾಡಬೇಕು. ಏನಂದರೆ ನಮ್ಮ ಚಾನಲ್ನ ಮಿಸ್ ಮಾಡ್ದಿರ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ. ಇದೇ ನೀವು ನನಗೆ ಕೊಡೋ ಫೀಸು ದಕ್ಷಿಣ ಅಂತ ತಿಳ್ಕೊತೀನಿ. ಸೊ ನಾನು ನಿಮಗೆ ಫ್ರೀಯಾಗಿ ಜಾತಕ ಹೇಳ್ತಾ ಇದ್ದೀನಿ, ಒಂದು ರೂಪಾಯಿ ಕೂಡ ಚಾರ್ಜ್ ಮಾಡಲ್ಲ. ಸೊ ನಾನು ರಿಕ್ವೆಸ್ಟ್ ಮಾಡಿದಂದರೆ ನಮ್ಮ ಚಾನಲ್ನ Om Ganesha ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ, ಮಿಸ್ ಮಾಡಿದ್ರೆ ಕಮೆಂಟ್ ಮಾಡಿ. ಸೊ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡೋದೇ ನೀವು ನನಗೆ ಕೊಡೋ ದಕ್ಷಿಣ ಫೀಸ್ ಅಂತ ತಿಳ್ಕೊತೀನಿ. ನಾನು ಸ್ಯಾಟಿಸ್ಫ್ಯಾಕ್ಷನ್ ಆಗ್ತೀನಿ. ಸೊ ನಿಮ್ಮ ಜಾತಕ ತಿಳ್ಕೊಬೇಕಾ, ನಿಮ್ಗೆ ಯಾವಾಗ ಕೆಲಸ ಸಿಗುತ್ತೆ, ಯಾವಾಗ ಮದುವೆ ಆಗ್ತೀರ, ಯಾವಾಗ ಬೈಕ್ ತಗೊತೀನಿ, ಯಾವಾಗ ಕಾರ್ ತಗೊತೀನಿ, ಯಾವಾಗ ಫಾರಿನ್ ಹೋಗ್ತೀನಿ, ನಮ್ಮ ಪಿತ್ರ ಜೊತೆ ಆಸ್ತಿ ಬರ್ತೈತಾ, ಸೊ ಏನೇ ಕ್ವಶನ್ ಆಗ್ಬೋದು, ನಾಳೆ ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ನಾಲ್ಕು ಗಂಟೆವರೆಗೂ ನಾನು ಫ್ರೀಯಾಗಿ ಜಾತಕ ಹೇಳ್ತೀನಿ. ಸೊ ಡಿಸ್ಕ್ರಿಪ್ಷನಲ್ಲಿ ನಾನು ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ. ಏನಾದರೂ ಡೌಟ್ ಇದ್ದರೆ ಕಾಲ್ ಮಾಡಿ, ಇಲ್ಲ ಕಮೆಂಟ್ ಮಾಡಿ. ಮಿಸ್ ಮಾಡಿದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you, thank you so much.